ಧಾರವಾಡದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳ ಭೂಮಿ ಪೂಜೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಕುರಾನ್ ಪಠನೆ ಮಾಡಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಸರ್ಕಾರಿ ಕಾರ್ಯತಂತ್ರದ ದುರುಪಯೋಗ ಮಾಡಿದ್ದನ್ನು ಖಂಡಿಸಿ ವಿನೂತನವಾಗಿ ಬಿಳಿ ಪಂಚೆ, ಬಿಳಿ ಅಂಗಿ ಧರಿಸಿ ಹೋಮ ಮಾಡುವ ಮೂಲಕ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ಅಧಿಕಾರಿಗಳ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯ. ಶುಕ್ರವಾರ ಜಿಲ್ಲಾ ಅಧಿಕಾರಿ ಕಚೇರಿಯ ಮುಂದೆ ಬಿಜೆಪಿ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಓಲೈಕೆ ರಾಜಕಾರಣ ಬುರೇಶಿಯ ಹುಬ್ಬಳ್ಳಿಯಲ್ಲಿ ನಡೆದ ಸರ್ಕಾರದ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರವು ಪಕ್ಷದ ಕಾರ್ಯಕ್ರಮವನ್ನಾಗಿ ಮಾಡಿ ವೇದಿಕೆಯಲ್ಲಿ ಕುರಾನ್ ಪಠನೆ ಮಾಡಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಪಕ್ಷದ ದುರುಪಯೋಗ ಮಾಡಿದ್ದಾರೆ.
ಕಡೆ ನಾವು ಇವತ್ತು ಮಾಡ್ತಾ ಇದ್ದೇವೆ. ಇದು ಶುದ್ಧೀಕರಣದ ಒಂದು ಹೋರಾಟ. ನೀವೆಲ್ಲ ಹುಬ್ಬಳ್ಳಿಯಲ್ಲಿ ನೋಡಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುರಾನನ್ನ ಪಠಣೆಯನ್ನ ಮಾಡಲಿಕ್ಕೆ ಅವಕಾಶ ಕೊಡುವ ಮುಖಾಂತರ ನಾವು ಎಲ್ಲಿದ್ದೇವೆ, ಹೇಗಿದ್ದೇವೆ, ನಮ್ಮ ನಡೆ ನುಡಿ ಏನು, ಓಲೈಕೆ ರಾಜಕಾರಣ ಎಂತದನ್ನೋದನ್ನ ತಮ್ಮ ಸಂಸ್ಕೃತಿಯನ್ನ ಎತ್ತಿ ತೋರಿಸುವಂತ ಕೆಲಸವನ್ನು ಮಾಡಿದ್ದಾರೆ.
ಆಯುಕ್ತ ಶಿಷ್ಟಾಚಾರ ಉಲ್ಲಂಘಿಸಿ ಕಾಂಗ್ರೆಸ್ ಪಕ್ಷದ ಏಜೆಂಟರಂತೆ ಕೆಲಸ ಮಾಡಿದವರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಡಿಸಿ ಕಚೇರಿಯ ಆವರಣದಲ್ಲಿ ಹೋಮ ಮಾಡುವುದರ ಮೂಲಕ ಬೇಸರ ವ್ಯಕ್ತಪಡಿಸಿದರು. ಸರ್ಕಾರದ ಈ ಕ್ರಮ ಖಂಡನೀಯ. ಒಂದು ಸಮುದಾಯಕ್ಕೆ ಸೀಮಿತವಾಗುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಆಡಳಿತ ನಡೆಸುತ್ತಿದ್ದುದನ್ನು ಭಾರತೀಯ ಜನತಾ ಪಾರ್ಟಿ ಸಹಿಸಲಾರದು ಎಂದು ಶಾಸಕ ಅರವಿಂದ್ ಬೆಲ್ಲದ್ ಹೇಳಿದರು.
ರಾಜ್ಯದ ಆಡಳಿತ ಮಾಡುವಂಥವ್ರು ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಅವರ ಮಂತ್ರಿಮಂಡಲದ ಸದಸ್ಯರಾಗಲಿ, ಇವರೆಲ್ಲರೂ ಕೂಡ ಸರ್ವರಿಗೂ ಸಮಚಿತ್ತದಿಂದ ಸಮಭಾವದಿಂದ ನೋಡುವಂಥವ್ರು ಆಗ್ಬೇಕು. ಯಾರಿಗೆ ಒಬ್ಬರನ್ನ ಓಲೈಕೆ ಮಾಡೋದಾಗ್ಲಿ, ಯಾವುದೋ ಒಂದು ಧರ್ಮದ ಓಲೈಕೆ ಮಾಡುವಂತದ್ದಾಗ್ಲಿ ಅದು ಸಲ್ಲದು. ಅದರಲ್ಲಿಯೂ ವಿಶೇಷವಾಗಿ ಸರ್ಕಾರದ ಕಾರ್ಯಕ್ರಮದಲ್ಲಿ ಕೇವಲ ಒಂದೇ ಧರ್ಮದ ಒಂದು ಪಠಣ, ಕುರಾನ್ ಪಠಣ ಮಾಡೋದೇನೈತಿ, ಅದು ತಪ್ಪ ಸಂದೇಶವನ್ನು ಇಡೀ ರಾಜ್ಯದ ಜನತೆಗೆ ಕೊಡುವಂತ ಕೆಲಸ ಆಗಿದೆ. ಅದರಲ್ಲೂ ಅದು ವಿಶೇಷವಾಗಿ ನಡೆದಿದ್ದು ಸಿದ್ಧಾರೂಢ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ. ಯಾವ ಸಿದ್ಧಾರೂಢರು ಸನಾತನ ಧರ್ಮದ ಅದ್ವೈತ ಸಿದ್ಧಾಂತವನ್ನು ಬೋಧಿಸಿದರು, ಸರ್ವರಿಗೂ ಸಮನಾಗಿ ನೋಡುವಂತ ಒಂದು ವಿಶಿಷ್ಟ ಪದ್ಧತಿ ಸಿದ್ಧಾರೂಢ ಮಠದಲ್ಲಿ ಏನೈತಿ, ಯಾವ ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಎಲ್ಲರೂ ನಡ್ಕೊಂಡು ಅದರ ಮೂಲಕ ದೇವರ ಸಾನ್ನಿಧ್ಯಕ್ಕೆ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಆ ಸಿದ್ಧಾರೂಢರ ಸಾನ್ನಿಧ್ಯದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಕುರಾನ ಪಠಣ ಮಾಡಿಸುವಂತ ಕೆಲಸ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಯ್ತು. ಅದಷ್ಟಲ್ಲ, ಆ ಸರ್ಕಾರಿ ಕಾರ್ಯಕ್ರಮ ಆಗಿದ್ರು ಕೂಡ ಆ ಸರ್ಕಾರಿ ಕಾರ್ಯಕ್ರಮದ ಬೆನ್ನ ಹಿಂದಿರುವಂತ ಏನ್ ಪೋಸ್ಟರು ಬ್ಯಾನರು ಏನಿತ್ತು, ಅಲ್ಲೇ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಫೋಟೋಗಳನ್ನ ಹಾಕಿ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದ್ರು. ಅದು ಈಗ ಕೆಲವರು ಕಾಂಗ್ರೆಸ್ ಕಾರ್ಯಕರ್ತರು ಅದು ಸರ್ಕಾರಿ ಕಾರ್ಯಕ್ರಮ ಇದ್ದಿದ್ದಲ್ಲ, ಪಕ್ಷದ ಕಾರ್ಯಕ್ರಮ ಅಂತ ಹೇಳುವಂತ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿತ್ತಂದ್ರ ಆ ಪಕ್ಷದ ಕಾರ್ಯಕ್ರಮನ ಆಗಿತ್ತಂದ್ರ ಅಲ್ಲಿ ಸರ್ಕಾರಿ ಅಧಿಕಾರಿಗಳಾದ ZP CEO Bhuvanesh Kumar ಅವರಿಗೆ ಮತ್ತು ಕಾರ್ಪೊರೇಷನ್ ಕಮಿಷನರ್ ಆದ ರುದ್ರೇಶ್ ಗಾಳಿ ಅವರಿಗೆ ಅವ್ರನ್ನ ಕರೆದು ಕೂಡಿಸುವಂತದ್ದು ಅವಶ್ಯಕತೆ ಏನಿತ್ತು. ಅದ್ರ ಜೊತೆ ಉಳಿದ ನೂರಾರು ಅಧಿಕಾರಿಗಳನ್ನ ಅಲ್ಲೇ ಕರೆದಿದ್ರು. ಇದೊಂದು ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡೋದಾಗಲಿ ಅಥವಾ ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಹಿಂದ ತಮ್ಮ ಪಕ್ಷದ ಪದಾಧಿಕಾರಿಗಳಾದ ಸೋನಿಯಾ ಗಾಂಧಿ ಅವ್ರದ್ದು ಕಾಂಗ್ರೆಸ್ ಪಕ್ಷದ ಸಿಂಬಾಲನ್ನು ಬ್ಯಾನರನ್ನು ಹಾಕೊಳ್ಳೋದು ಇದು ಸರಿಯಲ್ಲ. ಇದು ಅವ್ರ ಮನಸ್ಸು ಎಷ್ಟು ಕಲುಷಿತ ಆಗೈತಿ, ಅವ್ರ ಮನಸ್ಸು ಎಷ್ಟು ಒಂದೇ ಒಂದು ಧರ್ಮವನ್ನು ಓಲೈಸುವ ಹತ್ರ ಹೊಂಟಿದೆ ಅಂತ ಇದನ್ನು ತೋರಿಸ್ತೈತಿ. ಹಾಗಾಗಿ ಇವತ್ತು ನಾವು ಎಲ್ಲ ನಮ್ಮ ಮನವಿಗಳನ್ನು ರಾಜ್ಯ ಸರ್ಕಾರ ಕೊಡೋದಾದ್ರೆ ಜಿಲ್ಲಾಧಿಕಾರಿಗಳ ಮೂಲಕ ಕೊಡ್ತಿರ್ತೇವೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ನಾವು ರುದ್ರ ಪಠಣ ಮಾಡುವುದರ ಮೂಲಕ, ವಚನಗೋಷ್ಠಿ ಮಾಡುವುದರ ಮೂಲಕ ಹಾಗೂ ಹೋಮ ಹವನ ಮಾಡುವುದರ ಮೂಲಕ ಒಳ್ಳೆಯ ವಿಚಾರಗಳು ನಮ್ಮ ರಾಜ್ಯ ನಡೆಸುವಂಥ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರದ ಉಳಿದ ಮಂತ್ರಿಮಂಡಲದವರಿಗೆ, ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದವರಿಗೆ ಒಳ್ಳೆಯ ವಿಚಾರಗಳು ಬರಲಿ, ಒಳ್ಳೆ ಬುದ್ಧಿ, ದೇವರವ್ರಿಗೆ ಒಳ್ಳೆ ಬುದ್ಧಿ.
Kranti Samachar, ಧಾರವಾಡ.